Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ದಿನನಿತ್ಯ ಬಳಸುವಂತಹ 100 ವಾಕ್ಯಗಳನ್ನು ಕಲಿಯೋಣ. ನಮ್ಮ ಚಾನಲಲ್ಲಿ 1000ಕ್ಕಿಂತ ಅಧಿಕ ಸೆಂಟೆನ್ಸ್ಗಳನ್ನು ವಿಡಿಯೋ ರೂಪದಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ಅದರ 5ನೇ ಭಾಗ ಈ ವಿಡಿಯೋ ಆಗಿದೆ. ಸೊ ಮೊದಲಿನ 4 ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನು ಸಹ ನೋಡಿ. ಜೊತೆಗೆ ನಿಮಗೆ ಇದರ ನೋಟ್ಸ್ ಅಥವಾ PDF ಬೇಕಾದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ PDF ಎಂದು ಕಮೆಂಟ್ ಮಾಡಿ, ನಿಮಗೆ ಆ PDF ಅನ್ನು ಕಳಿಸಿಕೊಡುತ್ತೇನೆ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Without wasting any time, let's start the video.
To have ಬಳಸಿ ಸೆಂಟೆನ್ಸ್ ಮಾಡುವುದನ್ನು ಕಲಿಯೋಣ. ಟು have ಅಂದರೆ ಹೊಂದಿರು ಅಥವಾ ಹೊಂದಿರುವುದು. ಎಕ್ಸಾಂಪಲ್, ಅವನ ಬಳಿ ಹೊಸ ಕಾರು ಇದೆ. ಇದನ್ನು ಇಂಗ್ಲೀಷ್ನಲ್ಲಿ "He has a new car. He has a new car" ಎಂದು ಅನ್ನಬೇಕು. ಸೆಕೆಂಡ್, ಅವಳು ಒಳ್ಳೆಯ ಕೆಲಸದಲ್ಲಿದ್ದಾಳೆ. She has a good job. She has a good job ಎಂದು ಹೇಳಬೇಕು. ನನ್ನ ಬಳಿ ಹೆಚ್ಚಿನ ಹಣವಿದೆ. I have more money. I have more money. Next sentence, ನಾವು ಬಹಳ ಅನುಭವ ಹೊಂದಿದ್ದೇವೆ. ಇದನ್ನು ಇಂಗ್ಲೀಷ್ನಲ್ಲಿ "We have a lot of experience" ಎಂದು ಹೇಳಬೇಕು. We have a lot of experience ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿನ್ನ ಬಳಿ ಸ್ವಂತ ಕೊಠಡಿ ಇದೆ. You have your own room. You have your own room ಎಂದು ಹೇಳಬೇಕು. ಅವನಿಗೆ ಸಮಯದ ಅಭಾವವಿದೆ. ಇದನ್ನು ಇಂಗ್ಲೀಷ್ನಲ್ಲಿ "He has a lack of time" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳಿಗೆ ಉನ್ನತ ಶಿಕ್ಷಣವಿದೆ. She has higher education. She has higher education. ನನಗೆ ಹೊಸ ಯೋಜನೆಗಳಿವೆ. ಇದನ್ನು ಇಂಗ್ಲೀಷ್ನಲ್ಲಿ "I have new plans. I have new plans" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವರು ಉತ್ತಮ ಆರೋಗ್ಯ ಸ್ಥಿತಿಯನ್ನು ಹೊಂದಿದ್ದಾರೆ. ಇದನ್ನು ಇಂಗ್ಲೀಷ್ನಲ್ಲಿ "They have good health condition. They have good health condition" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿನಗೆ ಸಕಾರಾತ್ಮಕ ಮನೋಭಾವ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ "You have a positive attitude. You have a positive attitude" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳ ಬಳಿ ಆಭರಣಗಳ ಸಂಗ್ರಹವಿದೆ. ಇದನ್ನು ಇಂಗ್ಲೀಷ್ನಲ್ಲಿ "She has a collection of jewellery" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ಕೆಲಸದ ಬಗ್ಗೆ ಅನುಭವವಿದೆ.
I have experience about the job. I have experience about the job ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಉತ್ತಮ ಭಾಷಾ ಜ್ಞಾನ ಹೊಂದಿದ್ದಾನೆ. ಇದನ್ನು ಇಂಗ್ಲೀಷ್ನಲ್ಲಿ He has good language skills. He has good language skills ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿನಗೆ ಉತ್ತಮ ಅವಕಾಶವಿದೆ. ಇದನ್ನು ಇಂಗ್ಲೀಷ್ನಲ್ಲಿ You have a good opportunity. You have a good opportunity ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವರು ಉತ್ತಮ ಪರಿಚಯ ಹೊಂದಿದ್ದಾರೆ. ಅದನ್ನು ಇಂಗ್ಲೀಷ್ನಲ್ಲಿ They have good contacts. They have good contacts ಎಂದು ಹೇಳಬೇಕು. ನನಗೆ ಒಳ್ಳೆಯ ಗೆಳೆಯನಿದ್ದಾನೆ. I have a good friend. I have a good friend ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನ ಬಳಿ ಹಳೆಯ ಲ್ಯಾಪ್ಟಾಪ್ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ He has an old laptop. He has an old laptop ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳ ಬಳಿ ನಿನ್ನ ಫೋನ್ ನಂಬರ್ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ She has your phone number. She has your phone number ಎಂದು ಹೇಳಬೇಕು. ನಮ್ಮ ಬಳಿ ಹೆಚ್ಚುವರಿ ಆಸಕ್ತಿ ಇದೆ. We have extra interest. ಇದನ್ನು ಇಂಗ್ಲೀಷ್ನಲ್ಲಿ We have extra interest ಎಂದು ಹೇಳಬೇಕು. ನಿನಗೆ ಉತ್ಸಾಹವಿದೆ. ಇದನ್ನು ಇಂಗ್ಲೀಷ್ನಲ್ಲಿ You have enthusiasm ಎಂದು ಹೇಳಬೇಕು. You have enthusiasm. Next sentence, ಅವನ ಬಳಿ ಹೊಸ ಐಡಿಯಾ ಇದೆ. He has a new idea. He has a new idea ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳ ಬಳಿ ಹಳೆಯ ನೆನಪುಗಳು ಇವೆ. She has old memories. She has old memories. ನನ್ನ ಬಳಿ ಉತ್ತಮ ಆರೋಗ್ಯವಿದೆ. I have good health. I have good health. ನಮ್ಮಲ್ಲಿ ಸ್ವತಂತ್ರ ಚಿಂತನೆ ಇದೆ. We have independent thinking. We have independent thinking ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವರು ಹೆಚ್ಚು ಶಕ್ತಿಯನ್ನು ಹೊಂದಿದ್ದಾರೆ. They have more energy. ಇದನ್ನು ಇಂಗ್ಲೀಷ್ನಲ್ಲಿ They have more energy ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀವು ಒಳ್ಳೆ ಸಮಯ ಹೊಂದಿದ್ದೀರಿ. ನೀವು ಒಳ್ಳೆಯ ಸಮಯ ಹೊಂದಿದ್ದೀರಿ. ಇದನ್ನು ಇಂಗ್ಲೀಷ್ನಲ್ಲಿ You have a good time. You have a good time ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನ ಬಳಿ ಬಹಳಷ್ಟು ಪುಸ್ತಕಗಳಿವೆ.
He has many books. He has many books. Next sentence, ಅವಳಿಗೆ ಕ್ರಿಯಾಶೀಲ ಮನಸ್ಸಿದೆ. ಇದನ್ನು ಇಂಗ್ಲೀಷ್ನಲ್ಲಿ she has an active mind. She has an active mind ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ಹೊಸ ಅವಕಾಶಗಳು ಇವೆ. I have new opportunities. I have new opportunities ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವರು ಉತ್ತಮ ತಂಡವನ್ನು ಹೊಂದಿದ್ದಾರೆ. They have a good team. They have a good team. ನನಗೆ ಹೊಸ ಗುರಿ ಇದೆ. I have a new goal. I have a new goal. Next sentence, ಅವನಿಗೆ ತನ್ನದೇ ಆದ ಕಂಪನಿ ಇದೆ. He has his own company. He has his own company ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳಿಗೆ ನೃತ್ಯದಲ್ಲಿ ಆಸಕ್ತಿ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ she has an interest in a dance. She has an interest in dance ಎಂದು ಹೇಳಬೇಕು. ನಮಗೆ ಉತ್ತಮ ಮಾರ್ಗದರ್ಶನವಿದೆ. ಇದನ್ನು ಇಂಗ್ಲೀಷ್ನಲ್ಲಿ we have good guidance. We have good guidance ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿನಗೆ ತಕ್ಷಣದ ಕೆಲಸದ ಅಗತ್ಯವಿದೆ. ಇದನ್ನು ಇಂಗ್ಲೀಷ್ನಲ್ಲಿ you have an urgent need for work. You have an urgent need for work ಎಂದು ಹೇಳಬೇಕು. ಅವರು ಬಲವಾದ ಅಭಿಪ್ರಾಯವನ್ನು ಹೊಂದಿದ್ದಾರೆ. ಇದನ್ನು ಇಂಗ್ಲೀಷ್ನಲ್ಲಿ they have a strong opinion. They have a strong opinion ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್. ಓಕೆ, ಇವಾಗ ಪ್ರಿಪೋಸಿಷನಲ್ಲಿ ಬರುವ ಇನ್ ಈ ಪದ ಬಳಸಿ ಸೆಂಟೆನ್ಸ್ ಮಾಡೋದನ್ನು ನೋಡೋಣ. ಇನ್ ಅಂದರೆ ಒಳಗೆ. ಎಕ್ಸಾಂಪಲ್, ನಾನು ಕೋಣೆಯಲ್ಲಿದ್ದೇನೆ. I am in the room. I am in the room. ಅವಳು ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಾಳೆ. She works in the bank. She works in the bank ಎಂದು ಹೇಳಬೇಕು. ನಾನು 4 ದಿನಗಳಲ್ಲಿ ಬರುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ I will come in 4 days. I will come in 4 days ಎಂದು ಹೇಳಬೇಕು. ಅವನು ದೋಣಿಯಲ್ಲಿ ಕುಳಿತಿದ್ದಾನೆ. He is sitting in the boat. He is sitting in the boat ಎಂದು ಹೇಳಬೇಕು. ಅವರು ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದಾರೆ. They are travelling in the car. They are travelling in the car. ಪುಸ್ತಕ ಚೀಲದಲ್ಲಿದೆ. ಇದನ್ನು ಇಂಗ್ಲೀಷ್ನಲ್ಲಿ the book is in the bag. The book is in the bag ಎಂದು ಹೇಳಬೇಕು. ಮಕ್ಕಳಿದ್ದರೆ ತೋಟದಲ್ಲಿ ಆಟವಾಡುತ್ತಿದ್ದಾರೆ.
Children are playing in the garden. Children are playing in the garden ಎಂದು ಹೇಳಬೇಕು. ನಾನು ಜಿಮ್ನಲ್ಲಿ ವ್ಯಾಯಾಮ ಮಾಡುತ್ತಿದ್ದೇನೆ ಅಥವಾ ಮಾಡುತ್ತೇನೆ. I exercise in the gym. I exercise in the gym. ಅವಳು ಚಿತ್ರದಲ್ಲಿ ನಟಿಸುತ್ತಾಳೆ. She acts in the movie. She acts in the movie ಎಂದು ಹೇಳಬೇಕು. ಅವನು ಮನೆಯ ಒಳಗೆ ಓಡಿದ. He ran inside the house. He ran inside the house. Next sentence. ಬಟ್ಟೆಗಳು ಕಪಾಟಿನಲ್ಲಿವೆ. Clothes are in the cupboard. Clothes are in the cupboard. Next sentence. ನಾವು ಪಾರ್ಕ್ನಲ್ಲಿ ನಡೆದಾಡುತ್ತಿದ್ದೇವೆ. We are walking in the park. We are walking in the park. Bill ಪರ್ಸ್ನಲ್ಲಿ ಇದೆ. The bill is in the purse. The bill is in the purse. Next sentence. ನನ್ನ ಮನಸ್ಸಲ್ಲಿ ಒಂದು ಹೊಸ ಯೋಜನೆ ಇದೆ. I have a new plan in mind. I have a new plan in mind. Next sentence. ನನ್ನ ತಂದೆ ಕಚೇರಿಯಲ್ಲಿ ಕೆಲಸ ಮಾಡುತ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ my father works in the office. My father works in the office. ತಾಯಿ ಅಡುಗೆ ಮನೆಯಲ್ಲಿದ್ದಾರೆ. Mother is in the kitchen. Mother is in the kitchen. ನಾವು ಸಭೆಯಲ್ಲಿದ್ದೇವೆ. We are in the meeting. We are in the meeting. ಮಕ್ಕಳು ಶಾಲೆಯಲ್ಲಿದ್ದಾರೆ. Children are in the school. Children are in the school. Next topic on. On ಅಂದರೆ ಮೇಲೆ. ಇದನ್ನು ಬಳಸಿ ಸೆಂಟೆನ್ಸ್ಗಳನ್ನು ಮಾಡೋಣ. ಎಕ್ಸಾಂಪಲ್ಗೆ, ಪುಸ್ತಕ ಟೇಬಲ್ ಮೇಲೆ ಇದೆ ಅಥವಾ ಮೇಜಿನ ಮೇಲೆ ಇದೆ. The book is on the table. The book is on the table. ಅವನು ಕತ್ತೆ ಮೇಲೆ ಕುಳಿತಿದ್ದಾನೆ. He is sitting on the donkey. He is sitting on the donkey. Pen T shirt ಮೇಲೆ ಬಿದ್ದಿತು. The pen fell on the T shirt. The pen fell on the T shirt. ನಾವು ಮಂಗಳವಾರ ಸಭೆಯ ಬಗ್ಗೆ ಚರ್ಚಿಸುತ್ತೇವೆ. We will discuss the meeting on Tuesday. We will discuss the meeting on Tuesday. ಅವಳ ಕೈ ಮೇಲೆ ಗಾಯವಿದೆ. She has an injury on her hand. She has an injury on her hand ಎಂದು ಹೇಳಬೇಕು. Next sentence.
ಪೇಪರ್ ಮೇಜಿನ ಮೇಲೆ ಇದೆ. The paper is on the desk. The paper is on the desk. ಅವನು ತಟ್ಟೆಯಲ್ಲಿ ಊಟ ಬಡಿಸಿದನು. ಇದನ್ನು ಇಂಗ್ಲೀಷ್ನಲ್ಲಿ He served food on the plate. He served food on the plate. ಅವರು ಅವನ ಮಾತಿನ ಮೇಲೆ ನಂಬಿಕೆ ಇಟ್ಟರು. They trusted on his word. They trusted on his words ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಚೀಲವನ್ನು ಹಾಸಿಗೆಯ ಮೇಲೆ ಇಟ್ಟೆ. I placed the bag on the bed. I placed the bag on the bed ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳ ಕತ್ತಿನ ಮೇಲೆ ಕಂಟು ಇದೆ. She has a scar on her neck. She has a scar on her neck ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಬಟ್ಟೆಗಳು ಹಗ್ಗದ ಮೇಲೆ ಒಣಗುತ್ತಿವೆ. ಇದನ್ನು ಇಂಗ್ಲೀಷ್ನಲ್ಲಿ The clothes are drying on the rope. The clothes are drying on the rope. Next sentence, ಆ ಹುಡುಗ ಹತ್ತಿರದ ಮರದ ಮೇಲೆ ಹತ್ತಿದನು. The boy climbed on the nearby tree. The boy climbed on the nearby tree. Next sentence, ಅವರು ವಾರಾಂತ್ಯದಲ್ಲಿ ಹೋಟೆಲ್ಗೆ ಹೋಗುತ್ತಾರೆ. They have go to the hotel on weekends. Mobile ಮೇಜಿನ ಮೇಲೆ ಇಡು. Put the mobile on the table. Put the mobile on the table ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ದೋಣಿಯ ಮೇಲೆ ನಿಂತಿದ್ದ. He stood on the boat. He stood on the boat. ನಾನು ಬೆಳಗ್ಗೆ ಟಿವಿಯಲ್ಲಿ ಸುದ್ದಿ ನೋಡುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ I watch news on TV in the morning. I watch news on TV in the morning ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಎಲ್ಲರೂ ಅವಳ ಬಗ್ಗೆ ಹೆಮ್ಮೆ ಪಡುತ್ತಾರೆ. Everyone is proud of her. ಅವನು ಹತ್ತಿರದ ಸೇತುವೆ ಮೇಲೆ ನಡೆಯುತ್ತಿದ್ದ. He was walking on the nearby bridge. He was walking on the nearby bridge ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಆಟಿಕೆ ಸೋಫಾದ ಕೆಳಗೆ ಇದೆ. The toy is under the sofa. The toy is under the sofa. ಕಾರನ್ನು ಮರದ ಕೆಳಗೆ ನಿಲ್ಲಿಸಲಾಗಿದೆ. The car is parked under the tree. The car is parked under the tree. Next sentence, ಅವಳು ಪೆನ್ನನ್ನು ಕಾಗದದ ಕೆಳಗೆ ಇಟ್ಟಳು. She put the pen under the paper. She put the pen under the paper. ನನಗೆ ಬಾಗಿಲಿನ ಕೆಳಗೆ ಪತ್ರ ಸಿಕ್ಕಿತು.
I found the letter under the door. I found the letter under the door. ಇವಾಗ ಆ್ಯಟ್ ಅಂದರೆ ಅಲ್ಲಿಗೆ, ಸ್ಥಳಕ್ಕೆ ಅಥವಾ ಸ್ಥಳದಲ್ಲಿ. ಇದರ ಕುರಿತು ಸೆಂಟೆನ್ಸ್ಗಳನ್ನು ನೋಡೋಣ. ನಾನು ಸಂಜೆ 5 ಗಂಟೆಗೆ ಮನೆಗೆ ಬರುತ್ತೇನೆ. I will come home at 5 PM. I will come home at 5 PM. ನಾವು ಶಾಲೆಯ ಗೇಟ್ ಬಳಿ ಭೇಟಿಯಾದೆವು. We met at the school gate. ಅವನು ಕೆಲಸದ ಸ್ಥಳದಲ್ಲಿ ಕಾಯುತ್ತಿದ್ದಾನೆ. He is waiting at the work place. He is waiting at the work place ಎಂದು ಹೇಳಬೇಕು. ಅವರು ಮದುವೆ ಸಮಾರಂಭದಲ್ಲಿ ಭೇಟಿಯಾದರು. They met at the wedding. They met at the wedding ceremony. Next sentence. ರೈಲು ನಿಲ್ದಾಣದಲ್ಲಿ ತುಂಬ ಜನ ಇರುತ್ತಾರೆ. There are many people at the railway station. There are many people at the railway station. ನಾನು ಸಂಜೆ ಕಾಫಿ ಅಂಗಡಿಯಲ್ಲಿ ಇದ್ದೆ. I was at the coffee shop in the evening. I was at the coffee shop in the evening. ಅವಳು ಬಸ್ ನಿಲ್ದಾಣದಲ್ಲಿ ನನಗಾಗಿ ಕಾಯುತ್ತಿದ್ದಾಳೆ. She is waiting for me at the bus stop. She is waiting for me at the bus stop. ನಾವು ಟಿಕೆಟ್ ಕೌಂಟರ್ ಬಳಿ ನಿಂತಿದ್ದೇವೆ. ಇದನ್ನು ಇಂಗ್ಲೀಷ್ನಲ್ಲಿ we are standing at the ticket counter. So next by ಪದ ಬಳಸಿ ಸೆಂಟೆನ್ಸ್ ಮಾಡೋಣ. ಬಾಯ್ ಅಂದರೆ ಹಿಂದೆ, ಜೊತೆ, ಮೂಲಕ. ಎಕ್ಸಾಂಪಲ್, ಅವನು ಶಾಲೆಗೆ ಬಸ್ಸಿನಲ್ಲಿ ಹೋಗುತ್ತಾನೆ. He goes to school by bus. He goes to school by bus. ನಾನು ನದಿಯ ಬದಿಯಲ್ಲಿ ಓಡುತ್ತಿದ್ದೆ. I was jogging by the river side. I was jogging by the river side. ಅವಳು ಕಾರಿನ ಬಳಿ ನಿಂತಿದ್ದಾಳೆ. She standing by the car. She standing by the car. ಈ ಪುಸ್ತಕವನ್ನು ಪ್ರಸಿದ್ಧ ಲೇಖಕರು ಬರೆದಿದ್ದಾರೆ. The book is written by a famous author. The book is written by a famous author. Next sentence. ನಾನು ನನ್ನ ಅಕ್ಕನೊಂದಿಗೆ ಬಟ್ಟೆ ಖರೀದಿಸಲು ಹೋದೆ. ಇದನ್ನು ಇಂಗ್ಲೀಷ್ನಲ್ಲಿ I went shopping with my sister. ಅವರು ಕಾಲ್ನಡಿಗೆಯಲ್ಲಿ ಬಂದರು ಅಥವಾ ಬಂದುಕೊಂಡರು. ಇದನ್ನು ಇಂಗ್ಲೀಷ್ನಲ್ಲಿ they came by walking. They came by walking ಎಂದು ಹೇಳಬೇಕು. ಮನೆ ಶಾಲೆಯ ಬದಿಯಲ್ಲಿದೆ. The house is by the school. The house is by the school. ಆ ಕೆಲಸವು ಅವನಿಂದ ಮುಗಿಸಲಾಯಿತು. The work was finished by him. The work was finished by him. Next sentence. ನಾನು ನನ್ನ ಸ್ನೇಹಿತನೊಂದಿಗೆ ಸಿನಿಮಾ ನೋಡಿದೆ.
I watched a movie with my friend. I watched a movie with my friend. ಅವನು ತನ್ನ ತಂದೆಯೊಂದಿಗೆ ಉದ್ಯಮ ನಡೆಸುತ್ತಾನೆ. He runs a business with his father. He runs a business with his father. ಅವರು ಮಕ್ಕಳೊಂದಿಗೆ ಆಟವಾಡುತ್ತಿದ್ದಾರೆ. They are playing with the children. They are playing with the children. ನಾನು ನನ್ನ ಆಲೋಚನೆಗಳನ್ನು ಪೆನ್ನಿಂದ ಬರೆಯುತ್ತಿದ್ದೆ. I was writing my thoughts with a pen. I was writing my thoughts with a pen ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿನ್ನ ಬಗ್ಗೆ ಕೇಳಿದ್ದೇನೆ. I heard about you. I heard about you. ಅವಳು ಸಿನಿಮಾ ಬಗ್ಗೆ ಮಾತನಾಡಿದಳು. She spoke about the movie. She spoke about the movie. Next sentence, ಅವರು ಕೆಲಸದ ಬಗ್ಗೆ ಚರ್ಚಿಸಿದರು. They discussed about the work. They discussed about the work. ನಾವು ಪ್ರವಾಸದ ಬಗ್ಗೆ ಯೋಚಿಸುತ್ತಿದ್ದೇವೆ. We are thinking about the trip. We are thinking about the trip.
Hey guys, thank you so much for watching this video. ಇದೇ ರೀತಿಯಾಗಿ ಸುಲಭವಾಗಿ ಇಂಗ್ಲೀಷ್ ಕಲಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. PDFಗೋಸ್ಕರ ಕಮೆಂಟ್ ಬಾಕ್ಸ್ನಲ್ಲಿ PDF ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.